ತಾಳು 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 ಕೃಷ್ಣ, ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ಕೇಳಲಾರೆ ನಿನ್ನ ವೇಣು ಆಲಾಪವ. ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ನಿನ್ನ ವೇಣು ಆಲಾಪವ. ಸಾವಧಾನವಾಗುತ್ತಿದೆ ಕೆಲಸ ಕಾರ್ಯವು, ತೇಲಿ ಬರಲು ನಿನ್ನ ಮಧುರ ಆಲಾಪವು. ಸಾವಧಾನವಾಗುತ್ತಿದೆ ಕೆಲಸ ಕಾರ್ಯವು, ತೇಲಿ ಬರಲು ನಿನ್ನ ಗಾನ ಮಾಧುರ್ಯವು. ತಾಳು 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 ಕೃಷ್ಣ, ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ಕೇಳಲಾರೆ ನಿನ್ನ ವೇಣು ಆಲಾಪವ. ಅತ್ತೆ ಮುನಿದು ಕೂರುವಳು ನನ್ನ ನಿಂದಿಸಿ, ಗಂಡ ನನ್ನ ಹೊಡೆಯುವನು ಬೆನ್ನು ಬಾಗಿಸಿ. ಅತ್ತೆ ಮುನಿದು ಕೂರುವಳು ನನ್ನ ನಿಂದಿಸಿ, ಗಂಡ ನನ್ನ ಹೊಡೆಯುವನು ಬೆನ್ನು ಬಾಗಿಸಿ. ತಪ್ಪು ನನ್ನದೇನಿದೆ, ತಪ್ಪು ನನ್ನದೇನಿದೆ ಹೇಳಲು ಜಾಣ. ಮತ್ತ ತರಿಸುತ್ತಿಹುದು ಮತ್ತ ತರಿಸುತ್ತಿಹುದು ಸಪ್ತ ಸ್ವರಗಳ ತಾನ. ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ನಿನ್ನ ವೇಣು ಆಲಾಪವ. ಗಿರಿಯ ನೆತ್ತಿ ಮೇಲೆ ನಲಿವ ಚಂದದ ನವಿಲು, ಇಳಿದು ಬಂತು ನಿನ್ನ ಶ್ರುತಿಗೆ ಹೆಜ್ಜೆ ಹಾಕಲು. ಗಿರಿಯ ನೆತ್ತಿ ಮೇಲೆ ನಲಿವ ಚಂದದ ನವಿಲು, ಇಳಿದು ಬಂತು ನಿನ್ನ ಶ್ರುತಿಗೆ ಹೆಜ್ಜೆ ಹಾಕಲು. ರೆಕ್ಕೆ ಮುದುರಿ ಬೇಸರದಿ ಕುಳಿತಿಹ ಹಕ್ಕಿ, ರೆಕ್ಕೆ ಮುದುರಿ ಬೇಸರದಿ ಕುಳಿತಿಹ ಹಕ್ಕಿ. ಹಾರುತ್ತಿದೆ ಹಾಡುತ್ತಿದೆ ಹಾರುತ್ತಿದೆ ಹಾಡುತ್ತಿದೆ ಭಾವನೆ ಉಕ್ಕಿ. ತಾಳು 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 ಕೃಷ್ಣ, ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ನಿನ್ನ ವೇಣು ಆಲಾಪವ. ದಟ್ಟ ಮೋಡವೆಲ್ಲ ಕರಗಿ ಗಗನ ಮಲ್ಲಿಗೆ ಬಾಗುತ್ತಿದೆ ಚುಂಬಿಸೇ. ದಟ್ಟ ಮೋಡವೆಲ್ಲ ಕರಗಿ ಗಗನ ಮಲ್ಲಿಗೆ ಬಾಗುತ್ತಿದೆ ಚುಂಬಿಸೇ ಭುವಿಯ ಒಡಲಿಗೆ. ಸೆರೆಯದಾಯ್ತು ಸೆರೆಯದಾಯ್ತು ಕಣ್ಣು ನಿನ್ನ ಸೃಷ್ಟಿ ಸೊಬಗಿಗೆ. ಪಲ್ಲವಿಸಿತು ಮತ್ತೆ ಚೈತ್ರ, ಪಲ್ಲವಿಸಿತು ಮತ್ತೆ ಚೈತ್ರ ನಾದ ಲಹರಿಗೆ. ತಾಳು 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 ಕೃಷ್ಣ, ತಾಳು ಮಾಧವ, ಕೇಳಲಾರೆ ಕೇಳಲಾರೆ ನಿನ್ನ ವೇಣು ಆಲಾಪವ. ಲೀನವಾಗಿ ನಿನ್ನ ನಾದ ಲೀಲೆಗೀ ಜಗ, ಲೀನವಾಗಿ ನಿನ್ನ ನಾದ ಲೀಲೆಗೀಜಗ. ನಾನು ಮೈಯ ಮರೆತರೆ, ನಾನು ಮೈಯ ಮರೆತರೆ ಏನು ಸೋಜಿಗ. ತಪ್ಪು ಸರಿ ತಿಳಿಯದೆ, ತಪ್ಪು ಸರಿ ತಿಳಿಯದೆ ಮಿಡುಕಿದರು ಮನ, ತಪ್ಪು ಸರಿ ತಿಳಿಯದೆ ಮಿಡುಕಿದರು ಮನ. ಬಯಸುತ್ತಿದೆ ನಿನ್ನ ಸನಿಹ, ಬಯಸುತ್ತಿದೆ ನಿನ್ನ ಸನಿಹ ಚಿತ್ತ ಕ್ಷಣ ಕ್ಷಣ, ಬಯಸುತ್ತಿದೆ ನಿನ್ನ ಸನಿಹ ಚಿತ್ತ ಕ್ಷಣ ಕ್ಷಣ. ತಾಳು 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 ಕೃಷ್ಣ ತಾಳು ಮಾಧವ, ಕೇಳಲಾರೆ ಕೇಳಲಾರೆ ನಿನ್ನ ವೇಣು ಆಲಾಪವ, ಕೇಳಲಾರೆ ಕೇಳಲಾರೆ ನಿನ್ನ ವೇಣು ಆಲಾಪವ.